ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಜನಮನ ರಂಜಿಸಿದ ಯೋಗಿ ಗೌಡರ ಮಿಮಿಕ್ರಿ ಮತ್ತು ಮ್ಯಾಜಿಷಿಯನ್ ಸೋಮು ಅವರ ಜಾದು. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ನಡೆಯುತ್ತಿರುವ ನವರಾತ್ರಿ ಉತ್ಸವದಲ್ಲಿ ಇಂದು ಭಾನುವಾರ ಸಂಜೆ ನಡೆದ ರಾಷ್ಟ್ರಮಟ್ಟದ ಖ್ಯಾತಿಯ ಹಾಗೂ ಜೀ ಕನ್ನಡ ವಾಹಿನಿಯ ಮಜಾ ಭಾರತ ಮತ್ತು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಕಲಾವಿದರಾದ ಮಿಮಿಕ್ರಿ ಯೋಗಿ ಗೌಡ ಅವರ ಬಹುವಿಧದ ಮಿಮಿಕ್ರಿ ಎಲ್ಲರನ್ನೂ ಮನರಂಜಿಸಿದರೆ, ಇತ್ತ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಖ್ಯಾತಿಯ ಮ್ಯಾಜಿಷಿಯನ್ ಸೋಮು ಅವರ ಜಾದು ಎಲ್ಲರ ಆಕರ್ಷಣೆಗೆ ಪಾತ್ರವಾಯಿತು. ಈ ಸಂದರ್ಭದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಸುನೀಲ್ ಹೆಗಡೆ, ನಗರಸಭೆಯ ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ನಗರಸಭೆಯ ಸದಸ್ಯರುಗಳಾದ ಸಂಜಯ್ ನಂದ್ಯಾಳ್ಕರ್, ದಶರಥ್ ಬಂಡಿವಡ್ಡರ್, ವಲಯಾರಣ್ಯಾಧಿಕಾರಿ ಮಹಂತೇಶ್ ಪಾಟೀಲ್, ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಟಿ ಎಸ್ ಬಾಲಾಮಣಿ, ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರಾದ ಪ್ರಕಾಶ್ ಶೆಟ್ಟಿ, ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನರೇಂದ್ರ ಚೌಹಾಣ್, ಖಜಾಂಚಿ ಅಶುತೋಷ್ ಕುಮಾರ್ ರಾಯ್ ಹಾಗೂ ಸಮಿತಿಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದು ಇಬ್ಬರು ಮಹಾ ಕಲಾವಿದರನ್ನು ಸಮಿತಿಯ ಪರವಾಗಿ ಗೌರವಿಸಿದರು. ಮಿಮಿಕ್ರಿ ಯೋಗಿಗೌಡರು ಅತ್ಯದ್ಭುತವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಅವರ ಕಾರ್ಯಕ್ರಮದ ಆಯ್ದ ದೃಶ್ಯಾವಳಿಗಳು ಇದೀಗ ನಿಮ್ಮ ಮುಂದೆ.
Ready, come on.
ನಮಸ್ಕಾರ ಕಣ್ರೇಣ, ಎಲ್ಲ ಚೆನ್ನಾಗಿದ್ದೀರಾ? ಯಾರ ನಮ್ಮ ಬ್ರದರು ಚೆನ್ನಾಗಿದ್ದೀರಿ ಅಂತ ಹೇಳ್ಬಿಟ್ರು ಟೆನ್ನಿಸ್ ಕೃಷ್ಣ ಅಂತ. ಗಂಡು ಮಕ್ಕಳೇ ಸ್ಟ್ರಾಂಗು ಗುರು. ಅಯ್ಯೋ, ಈ ಮೈದಾನಕ್ಕೆ ಬಂದ ತಕ್ಷಣ ಏನಾದ್ರೂ ತಿನ್ನೋಣ ಅಂತ ನೋಡಿದೆ, ಆದ್ರೆ ಬೆಲ್ ಹೊಡಿಲಿಲ್ವೇ. ಏನ್ ಮಾಡೋದು? ದಾಂಡೇಲಿ ಅವ್ರಿಗೆ ಇದ್ರೆ ಆಗಲ್ಲ ಕಣಣ್ಣ, ಜನರೇಟರ್ ಅಲ್ಲಿ ಇಬ್ರು ಮಾಡ್ಕೋಬೇಕು. ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡೀರಿ.
Thank you, thank you ಸ್ವಾಮಿ. ಆ ನೋಡ್ರಿ, ಆ ನಮ್ಮ ಹಳಬರೆಲ್ಲ ಎಷ್ಟು ಚೆನ್ನಾಗಿ ಕಂಡಿರ್ತಾರೆ ನಮ್ಮನ್ನ. ಆ ಬರ್ತಿಲ್ಲ ಸ್ವಾಮಿ. ಆ ನನ್ನ ವಯಸ್ಸವ್ರೆ ಕೂತ್ಕೊಂಡು ಬಾಲಕೃಷ್ಣ ಅಂತ ನೂರು ಸಲ ಹೇಳ್ತಿರಲ್ಲಪ್ಪ. ಅಯ್ಯೋ ಶಿವನೇ, ಆ ಬಂದಿದ್ದಕ್ಕೂ ಸಾರ್ಥಕ ಆಯ್ತು, ಸಾರ್ಥಕ ಆಯ್ತು ಸ್ವಾಮಿ. ಆ ಎಲ್ಲಾರು ಉಂಟ್ರಾ? ಆ ಹೋಗ್ ಮಲ್ಕೊಳ್ಳಿ. Thank you. ಅಮ್ಮ, ಚೆನ್ನಾಗಿದ್ದೀರಾ? ಹೌದು, ಮಾಡ್ತಾ ಹೋಗಿ ಯಾವ್ದಾರ ಒಳ್ಳೆ ತೀರ್ಥ ಕೊಡ್ರ, ಚೆನ್ನಾಗಿ ಕಂಡಿಡ್ದ್ಬಿಟ್ರು. ಅಯ್ಯೋ, ತೀರ್ಥ ಅಂತಂದ್ರೆ ದೇವ್ರ ಮುಂದೆ ನಮ್ ತಾಯಿ ಎಡೆವು, ಆ ತೀರ್ಥ ಹೇಳಲ್ಲ ನಾವು, ಈ ತೀರ್ಥ ಹೇಳವು. ಕೊಟ್ಬಿಡಿ ಎಲ್ಲಾರು. ನಾನು ಯಾವಾಗ್ಲೂ ರೇಗಿಸ್ತಾ ಇರ್ತಾರೆ, ನೀವು ನಿಜವಾಗ್ಲೂ ಅನುಶ್ರೀ ಮದ್ವೆ ಆಗ್ತೀರಾ ಅಂತ. ಅದಕ್ಕೆ ಅನುಶ್ರೀ ಶೋ ಅಂತ ಹೇಳಿದ್ವಿ ನಾವು. ಆಕ್ಚುಲಿ ಬ್ಲಾಕಿ ಅಲ್ಲ, ಬ್ರೌನಿ. ಅದಕ್ಕೆ ತುಂಬಾ ಚೆನ್ನಾಗಿದೆ ಕಣ, ಚೆನ್ನಾಗಿ ಕಂಡಿಡ್ದ್ಬಿಟ್ರು. ಹೊಡೀರಿ ಅಣ್ಣ ಚಪ್ಪಾಳೆ.
ಪೌಡ್ರೆ ಕಡೆ ತಲೆ ಬಚ್ಕೊಳ್ಳಿ, ತಲೆ ಬಚ್ಕೊಳ್ಳಿ, ಪೌಡ್ರೆ ಕಡೆ ಧ್ವನಿ ತುಂಬಾ ಕಾಸ್ಟ್ಲಿ.
ಅಂಕಲ್ ಆಫೀಸ್ಗೆ ಆಂಟಿ ಟಾಕೀಸ್ಗೆ ಕೇಳು. ಅಪ್ಪ ಟಾಕೀಸ್ಗೆ ಎಲ್ಲ ದೇವಸ್ಥಾನಕ್ಕೆ ಬಂದು ಹೋಗ್ಲಿಕ್ಕೆ ಕೇಳು ಅಂತ ಮಾತೆಲ್ಲ ಆಡ್ಬಾರ್ದು. ಥೂ, ಒಳ್ಳೇದಾಗಲ್ಲಪ್ಪ ನಿಂಗೆ. ಲೋ, ಏನಾರ ಕೊಡ್ಸು. ಪಾಪ ನಮ್ಮ ಹುಡುಗ ಫುಲ್ ಟೆನ್ಷನ್ ಆಗ್ಬಿಟ್ಟಾರೆ ಕಣ. ಅಯ್ಯೋ, ಬರ್ತೀನಿ ಕಣ, ಬರ್ತೀನಿ. Thank you.
ಬಾಯಿ ವಾಶ್ ಮಣ್ಣಾಕ ತುಂಬಾ ಡೋ ಮಾಡ್ತೀಯ ಬ್ರೋ.
ಇದು ಒಂದು ಹಳೆ ವಾಯ್ಸು. ಇವಾಗ ಹೆಂಗೆ ಆ ನೋಡೋಣ, ತುಂಬಾ ಫಾಸ್ಟ್ ಅಣ್ಣ ನೀವು. ಜಗೇಶ್ ನಿಲ್ಸದ್ನ ಜಗೇಶ್ ಅನ್ಬಿಟ್ರು ಅವರು. ಇವಾಗ ಒಂದಿದೆ, ಫ್ಯಾಮಿಲಿ ಮ್ಯಾನ್ ಆಗ್ಬಿಟ್ಟಿದ್ದಾರೆ. ನಾನೇ
ಏನಂದ್ರೆ ಅದು ಲೈಟ್ ಆಗಿ ಪಾಪ ಹುಡುಗ ಡೋ ಹೊಡಿಬೇಕು ಅಂತ ನಿಂತ್ಕೊಂಡವ್ನೆ. ಯಾಕೋ ತುಂಬಾ ಕ್ಯಾಚ್ ಆಫೀಸರ್ ಅಂತ ಕಾಣುತ್ತೆ. ಅಪ್ಪ ಸ್ವಲ್ಪ ಹಂಗೆ ಲೈಟ್ ಆಗಿ ಅಮುಕೊಂಡ್ಬಿಡ್ತಾನೆ, ಸೈಡಿಗೆ ಹಾಕೊಂಡೋಗಿ. ಅದು ಏನೋ ಸ್ವಲ್ಪ ಹಿರಿಯರು ಇರ್ಬೇಕಾದ್ರೆ ಸ್ವಲ್ಪ ರೆಸ್ಪೆಕ್ಟ್ ಮಾಡ್ಬೇಕಾಗತ್ತೆ ಸರ್. ಇವತ್ತಿನ ಜನ್ರೇಷನ್ನು ದೊಡ್ಡವರಿಗೆ ರೆಸ್ಪೆಕ್ಟ್ ಮಾಡಲ್ಲ. ಅದು ಎಲ್ಲರ ಮನೆಯ ದೋಸೆನೋ ತೂತೆ ಅಂತ, ನಮ್ಮ ಮನೆಯಲ್ಲಿ ಮುದ್ದೇನೋ ತೂತು. ಇದೇನಂತಂದ್ರೆ ಇವತ್ತು ಸ್ವಲ್ಪ ಹುಡುಗರು ಅರ್ಥ ಮಾಡ್ಕೋಬೇಕಾಗುತ್ತೆ. ಮನೆಯಲ್ಲಿ ಒಂದು ಒಗ್ಗಟ್ಟು ಅಂತ ಇರ್ಬೇಕಾಗತ್ತೆ. ಆ ಒಗ್ಗಟ್ಟು ಅಂತ ಇದ್ದಾಗ ಅಣ್ಣ ತಮ್ಮಂದ್ರು ಒಟ್ಟಿಗೆ ಇರ್ಬೇಕಾಗುತ್ತೆ. ಒಟ್ಟಿಗೆ ಇದ್ದಾಗ ಒಂದು ಶಕ್ತಿ ಬರುತ್ತೆ, ಕುಟುಂಬ ತುಂಬಾ ಚೆನ್ನಾಗಿರುತ್ತೆ. ಕುಟುಂಬ ಚೆನ್ನಾಗಿದ್ರೆ ನಮ್ಮ ದೇಶ ಚೆನ್ನಾಗಿರುತ್ತೆ, ನಮ್ಮ ದೇಶ ಚೆನ್ನಾಗಿದ್ರೆ ರಾಷ್ಟ್ರ ಚೆನ್ನಾಗಿರುತ್ತೆ, ಇಡೀ ಪ್ರಪಂಚ ಚೆನ್ನಾಗಿರುತ್ತೆ. ಆದ್ರೆ ಇಂಥ ಡೌ ಮಾಸ್ಟರ್ಗಳನ್ನ ಬಿಟ್ಬಿಟ್ರೆ ನೋಡಿ ಅಲ್ಲಿ ಲೈಟಾಗಿ ಅಮ್ಮಿಕೋಬಹುದು ಅಂತ ಲೈಟಾಗಿ ವೆಯ್ಟ್ ಮಾಡ್ತಾನೆ. ಹಾ, ಬಹಳ ಚೆನ್ನಾಗಿದೆಯಮ್ಮ, ಬಹಳ ಚೆನ್ನಾಗಿದೆಯಾ, ತುಂಬಾ ಚೆನ್ನಾಗಿದೆ ನಿಂದು. This is Jaggesh, thank you. ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ, ಈಗ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಹ್ಮ್ ಎತ್ತು ನಿನ್ನ ಗಾಂಡೀವ, ಹೂಡು ಪರಮೇಶ್ವರನು ಕೊಟ್ಟ ನಿನ್ನ ಪಾಶುಪತಾಸ್ತ್ರ. ಶಿವನನ್ನು ಗೆದ್ದ ಶೌರ್ಯ ನಮಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ ಅಂತ ಹೇಳಿದೆ ರಾಜ್ಕುಮಾರ್. ಶಿವಣ್ಣ ನೋಡಿದ್ರು, ಹಾ ಚೆನ್ನಾಗಿ ಚೆನ್ನಾಗಿತ್ತಮ್ಮ, ತುಂಬಾ ಚೆನ್ನಾಗಿತ್ತು ಅಂತ. ಹಾ ಇದೇ ತರ ಮಾಡ್ತೀರಮ್ಮ ಅಂದ್ರು. ನೋಡಿ ಇಲ್ಲಿ ಮಾಡಿದ್ ನಾನು ಎಡವಟ್ಟು. ಅಣ್ಣ ನಿಮ್ ತರ ಮಾಡ್ಲಾ ಅಂದ್ಬಿಟ್ಟೆ. ಅದು ಪರವಾಗಿಲ್ಲ ಸರ್, ಇದೇ ಡೈಲಾಗ್ ನೀವ್ ಹೇಳಿದ್ರೆ ಹೆಂಗೆ ಅಂತ ನಂಗೆ ಗೊತ್ತಿಲ್ಲ. ಜೋಶಲ್ಲಿ ನೋಡಿ ಅದು ಮಾಡಬಾರ್ದು ಆಕ್ಚುಲಿ ಒಬ್ರು ಮುಂದೆ ಒಬ್ರಿಗೆ. ಅಣ್ಣ ಅವ್ರ ತರ ಹೆಂಗ್ ಮಾತಾಡೋಕೆ ಸಾಧ್ಯ ಇನ್ನೊಬ್ರು? ಆ ಮಾಡಮ್ಮ, it's okay ಮಾ ಅಂದ್ರು. ಸೊ ಈ ಡೈಲಾಗ್ ಶಿವಣ್ಣ ಹೇಳಿದ್ರೆ ಹೆಂಗಿರುತ್ತೆ ಅಂತ ಶಿವಣ್ಣನ ಮುಂದೆನೆ ಹೇಳಿದ್ರು. ಹೆಂಗಿತ್ತು ಅಂದ್ರೆ, ಆ ಏನ್ ಪಾರ್ಥ, ಆ ಕೆಂಗಣ್ಣಿಂದ ಕೆಕ್ಕರಿಸಿ ನೋಡಿ ನಾ ಗೆಲ್ಲಾರೆ, ಈಗ ಶಕ್ತಿ ಇಲ್ಲ. ಆ ಪರಮಪದ ನಿಲ್ಸಿದ ಮರುಕ್ಷಣನೇ ನಿನ್ ಪುಣ್ಯ ಎಲ್ಲ ಹುರಿದೋಗಿ ಪಾಪ ಪುಣ್ಯ ನೆಗ್ಲತ್ತಿದೆ. ಹ್ಮ್ ಎದುರನ್ನ ಗಾಂಡೀವ ಹೂಡು ಪರಮೇಶ್ವರ ಕೊಟ್ಟ ಏನದು ಅದು ಡಬ್ಬಿನಲ್ಲಿ ಹಾಕೊಂಡ್ಬಿಡ. ಆ ಶಿವ ಗೆದ್ದ ಶೌರ್ಯ ನಮಗೂ ಸ್ವಲ್ಪ ತಿಳಿಲಿ, ಅಥವಾ ಶಿವ ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗ್ಲಿ. ಅದೇ this is Shivanna. Shivanna ತುಂಬಾ ದೊಡ್ಡ ಮನ್ಸು, ಬೇರೆ ಯಾರು ಸೋತ್ಬಿಟ್ರು ಅವರು. ಶಿವಣ್ಣ ಏನ್ ಹೇಳಿಲ್ಲ ಕೇಳಿಸ್ಕೊಂಡ್ಬಿಟ್ಟು, I think ಚೆನ್ನಾಗಿತ್ತಮ್ಮ. I think ಅಪ್ಪಾಜಿ ಅಪ್ಪಾಜಿ ತರ ಯಾರು ಮಾಡಲ್ಲ. I think is good, is good ಅಮ್ಮ. ತುಂಬಾ ಚೆನ್ನಾಗಿ ಮಾಡಿದ್ರು. ಆ ದೇವ್ರು ಕೊಟ್ಟ ವಾಯ್ಸ್ ಅಮ್ಮ, ಎಲ್ರಿಗೂ ಅಪ್ಪಾಜಿ ತರ ಬರಲ್ಲ. So this is Shivanna, darling Shivanna. ಆ, ಎ- ಎಲ್ರಿಗೂ ನಮಸ್ಕಾರ ಅಮ್ಮ. I think ತುಂಬಾನೇ ಒಂದು ಆ, ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಕೊಂಡಿದ್ದೀರಮ್ಮ ಇಲ್ಲಿ. I think ಆ ಒಂದು ಲೈಟಿಂಗು, ಆ ಜನ, I think ಆ ಲೇಡೀಸು ಇದೆಲ್ಲ ಕುತ್ಕೊಂಡು, I think ಇದು ಒಂದು ಫ್ಯಾಮಿಲಿ ಫಂಕ್ಷನ್ ತರ ಅನ್ಸಿದೆ ಅಮ್ಮ ನನಗೆ. I think ಅಪ್ಪಾಜಿ ಅವ್ರು ಯಾವಾಗ್ಲೂ, I think ಅಪ್ಪಾಜಿ ಯಾವಾಗ್ಲೂ ಒಂದು ಮಾತು ಹೇಳ್ತಾರಮ್ಮ, ಏನಂತಂದ್ರೆ, ಕಂದ, ಯಾವತ್ತೂ ಈ ತರ ಒಂದು ಒಟ್ಟಿಗೆ ನಿಂತ್ಕೊಂಡು, I think ಈ ತರ ಒಂದು ಒಟ್ಟಿಗೆ ಸೇರಿ ಕಾರ್ಯಕ್ರಮ ಮಾಡ್ಬೇಕು. ಆ ಕಾರ್ಯಕ್ರಮ ಮಾಡಿದಾಗ ಮಾತ್ರ ಆ ಆ ಒಂದು ಒಗ್ಗಟ್ಟು ಅನ್ನೋದು ಬರಕ್ ಸಾಧ್ಯ ಮತ್ತೆ ಪ್ರೀತಿ ಅನ್ನೋದು. ಯಾವತ್ತೂ ಆ ಒಳ್ಳೆ ಜನ ಇದ್ದ ಕಡೆ ಮಾತ್ರ, I think ಒಳ್ಳೆ ಮನ್ಸಿರೋ ಕಡೆ ಮಾತ್ರ ಇದೊಂದು ಒಂದು ಒಳ್ಳೆ ಆ ಒಂದು ಇದ್ ಸೇರಕ್ ಸಾಧ್ಯ ಅಂತ ಹೇಳ್ಬೋದು. ಅದರಿಂದ ಮುಂದುವರ್ಸ್ಕೊಂಡು ಹೋಗಿ ಅಮ್ಮ. ನೀವು ಎಷ್ಟು ಸಲ ಕರೆದ್ರು ಬರ್ತೀನಮ್ಮ. ತುಂಬಾ ಚೆನ್ನಾಗಿದೆ. I think ಇದು ವಂಡರ್ಫುಲ್ ಅಮ್ಮ. ಸುನೀಲ್ ಹೆಗ್ಡೆ ಅವ್ರಿಗೆ I think ತುಂಬಾ ಜಾಸ್ತಿ ಒಳ್ಳೇದಾಗ್ಲಿ ಅಮ್ಮ. Thank you, thank you, thank you.
So Siddaramaiah ಅವರು ಬಂದ್ರೆ ಹೆಂಗೆ? ಸಿದ್ದರಾಮಯ್ಯ ಅವರ ಒಂದು ಲೈಫ್ ಇದೆ ಸರ್. ನಾವು ಬೆಂಗಳೂರು ಕಡೆ ಅದನ್ನ ಥಗ್ ಲೈಫ್ ಅಂತ ಕರಿತೀವಿ. ಥಗ್ ಲೈಫ್ ಅಂದ್ರೆ ಏನಕ್ಕೂ ತಲೆ ಕೆಡಿಸ್ಕೊಳ್ಳದೆ ಮಾತಾಡೋದು ಅಂತ. ಏನಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಎಲ್ಲದಕ್ಕೂ ಒಂದು ಉತ್ತರ ಇರ್ತದೆ ಅಲ್ಲಿ, ರೆಡಿಮೇಡ್ ಉತ್ತರ. ಆಮೇಲೆ ಅವ್ರದ್ದು ಒಂದು ಇದಿದೆ ಆಟಿಟ್ಯೂಡ್, ಕಿವಿಲ್ಗೆ ಬೆಳ್ಳಿಟ್ಕೊಳ್ಳೋದು. ಏನಾದ್ರು ಕೇಳಿದ್ರೆ, ಸರ್ ಈಗ ಆಗ್ಬಿಡ್ತಲ್ಲ ಏನು ಅಂದ್ರೆ, ಆ ಯಾವ ದಾಂಡಿ ಯಾವ ಯಾವ ಈ ದಾಂಡಿ ಏನ ಇದು
ಸರ್, ದಾಂಡೇಲಿ ಸರ್
ಅಂತ ಪಕ್ಕದಲ್ಲಿ ಆ ದಾಂಡೇಲಿ ನೋಡಿ, ನಮಗೆ ಯಾವ ಅಪೋಸಿಷನ್ ಪಾರ್ಟಿ ಅವರು ನಮ್ಮಲ್ಲ ಇಲ್ಲಿ ಬಿಡಬಾರ್ದು ಅಂತ ಹೇಳಿ ಅಲ್ಲಿ ಬಂದಿಸ್ಬಿಟ್ಟಿದ್ರು. ರೋಡಲ್ಲಿ ಬಂದಿಸ್ಬಿಟ್ಟಿದ್ರು ನಮ್ಮಲ್ಲ. ನಮ್ಮ ಡ್ರೈವರ್ ಹೇಳೋದು ಇದು ಸುನೀಲ್ ಹೆಗಡೆ ಅವ್ರದೇ ಕೆಲಸ, ಇವರೇ ಮಾಡಿಸಿರ್ತಾರೆ. ಸಿದ್ದರಾಮಯ್ಯಿಂದ ಕಾಡಲ್ಲಿ ಯಾರೋ ಹುಲಿಯ, ಹೌದು ಹುಲಿಯ, ನಾವು ಹೌದು ಹುಲಿಯ ಅಂದ್ರೆ ಏನ್ ಮಾಡ್ತೀವಿ? ದಾಂಡೇಲಿ ಕಾಡು ಸೇರ್ಕೊಂಡ್ಬಿಡ್ತೀವಿ. ಮುಂದಕ್ಕೆ ಬಿಟ್ಕೊಂಡ್ರೆ ನಿಮ್ ಏರಿಯಾಗ ಬರ್ತೀವಿ. That is Siddaramaiah. Sunil Hegde ಅವ್ರು ಮಾಡಿರೋದು ನನಗೆ ಗೊತ್ತಿದೆ ಯಾರು ಮಾಡ್ಕೊಟ್ಟಿದ್ದಾರೆ ಅಂತ. ಬಹುಶಃ ಯಡಿಯೂರಪ್ಪ ಹೇಳ್ಬಿಟ್ಟಿರ್ತಾರೆ, ಈಗ ಮಾಡ್ಬಿಡು ದಾಂಡೇಲಿ ಹುಚ್ಚು ಸಿದ್ದರಾಮಯ್ಯ ಅವರ ಬಂಧಿಸು ರೋಡಲ್ಲಿ ಅಂತಕ್ಕಂಥದ್ದು. ಸುನೀಲ್ ಹೆಗಡೆ ಅವರ ಬಹಳ ಒಳ್ಳೆಯ ಮನುಷ್ಯ. ನಮಗೆ ಯಾಕೆ ಕೂಡ ಟ್ರೈ ಮಾಡಿದ್ರು, ಬಟ್ ನಾವು ನಂಬಲಿಲ್ಲ. ಮಾಡಿಸಿದ್ದು ಶೀಳಿ ಕುಮಾರಸ್ವಾಮಿ ಈ ಕೆಲಸ. ದೇವರು ಅದೆಲ್ಲ ಬಾರದು. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ, ಈ ನಾಡಿನ ಮುಖ್ಯಮಂತ್ರಿಯಾಗಿ ನಾನು ಕೇಳ್ಕೊಳ್ಳೋದು ಒಂದೇ, ನಮ್ಮ ಸುನೀಲ್ ಹೆಗಡೆ ಅವರಿಗೆ ದಯವಿಟ್ಟು ವೋಟ್ ಮಾಡಿ, ಬಹಳ ಒಳ್ಳೆ ಮನುಷ್ಯ. ಈ ಸೋಗು ಆಪೋಸಿಷನ್ ಆದ್ರೂ ನಾವು ಕೇಳ್ಕೊಳ್ಳೋದು ಒಂದೇ, ಇಂಥ ವ್ಯಕ್ತಿತ್ವಗಳು ರಾಜಕೀಯಕ್ಕೆ ಬರ್ಬೇಕು, ಹಗರಣಗಳಿಲ್ಲ, ಒಳ್ಳೆಯ ವರ್ಚಸ್ಸು, ನಿಮ್ಗೆ ಒಳ್ಳೇದಾಗ್ಲಿ. ಹೋಗುವಾಗ ಅಡ್ಡ ಹಾಕ್ಬಿಡಿ ಅಷ್ಟೇ ಕೇಳ್ಕೊಳ್ಳೋದು. Thank you, thank you sir. ಬಂದವರು ಅಂತ ಕಾಣುತ್ತೆ. ನಮ್ಮ ರವಿ ಹೆಗಡೆ ಅವರು, ನಮ್ಮ ಸುನೀಲ್ ಹೆಗಡೆ ಅವರ ಮನೆಯನ್ನು ಹೇಳಿದ್ದಾರೆ. ವಯಸ್ಸಾಯ್ತು ಸ್ವಾಮಿ, ಹೆಸರುಗಳ ಬರೀತೇನೆ, ದಯವಿಟ್ಟು ಕ್ಷಮಿಸಿ. ಇವತ್ತಿನ ದಿವಸ ರಾಜಕೀಯದಲ್ಲಿ ಬಹಳ ಹೋರಾಟ ಮಾಡಿದವರು ಇವತ್ತು ಯಡಿಯೂರಪ್ಪಲ್ಲ, ಇವತ್ತು ಯಡಿಯೂರಪ್ಪನ ಸ್ವಾಮಿ ಸಿದ್ದರಾಮಯ್ಯ ಕಾರಿಂದ ಬೇರೆ ಪಕ್ಷದವರು ಬಂದಿದ್ದಾರೆ. ಅದೇ ಇದು ನಡೆಯಲ್ಲ ಸ್ವಾಮಿ. ಯಾವತ್ತಿದ್ರು ಯಡಿಯೂರಪ್ಪ ಹುಲಿ. ಎಪ್ಪತ್ತೈದಾಗಿ ರಿಟೈರ್ಡ್ ಆಯ್ತು ಅನ್ಕೋಬೇಡಿ. ನಾನು ಬಹಳ ಶ್ರಮ ಪಟ್ಟು ನಮ್ಮ ಸುನೀಲ್ ಹೆಗಡೆ ಅವರನ್ನ ಇದೇ ಕ್ಷೇತ್ರದಿಂದ ಗೆಲ್ಲಿಸ್ಕೊಂಡು ಹೋಗ್ತೇನೆ ಸ್ವಾಮಿ. ಎಲ್ಲರಿಗೂ ಶುಭವಾಗಲಿ. Thank you.
Narendra Modi को बुलाया। हमारा सुनील हेगड़े जी अच्छा काम किया कि नहीं किया है? किया कि नहीं किया है? बहुत अच्छा काम किया है। देखिए, हमने इस देश का प्रधान बना है, आप लोगों के योगदान से बना है। ताकि इस बार अगर बीजेपी सरकार आया तो कर्नाटका में हम भी पांच पांच गारंटी फ्री में देंगे, ले लो।
Thank you so much. Correct ಅಣ್ಣ.
ಎಲ್ರಿಗೂ ನಮಸ್ಕಾರ. ದಾಂಡೇಲಿಯ ಈ ನವರಾತ್ರಿ ಉತ್ಸವಕ್ಕೆ ನನ್ನನ್ನು ಕರೆಸಿದ್ದು ನನಗೆ ತುಂಬಾ ಸಂತೋಷ ಆಯಿತು. ಯಾಕೆಂದ್ರೆ ಈ ರೀತಿಯ ಕಾರ್ಯಕ್ರಮಗಳು ಇತ್ತೀಚೆಗೆ ನಡೆಯೋದೇ ವಿರಳ. ಅದು ನಮ್ಮ ಕಾಲದಲ್ಲಿ ಇಷ್ಟು ಜನ ಒಟ್ಟಿಗೆ ಸೇರಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಒಂದು ನಮ್ಮ ಸುಕೃ ಸುಕೃತ ಅಂತ ಭಾವಿಸ್ತೇವೆ. ಆದ್ರೆ ಇವತ್ತಿನ ಈ ಈ ಜನರೇಷನ್ ಬಂದು ಎಲ್ಲ ಉತ್ಸವ ಇವರಿಗೆ ದೇವರನ್ನ ಇಂಟರ್ನೆಟ್ ಅಲ್ಲಿ ತೋರಿಸ್ಬೇಕು. ಈಗ ನೇರ ಆ ದೇವರನ್ನು ಕೂಡ ಮೊಬೈಲ್ ಅಲ್ಲಿ ನೋಡ್ತಾರೆ ದೇವರ ಮುಂದೆ ನಿಂತು. ಇದು ದೌರ್ಭಾಗ್ಯ. ಇದು ಬದಲಾದ್ರೆ ನಮ್ಮ ಜನರೇಷನ್ ಏನೋ ಒಂದು ಒಳ್ಳೆ ಸ್ಥಿತಿಯಲ್ಲಿದ್ದಾರೆ ಅಂತ ನಾವು ಅಂದ್ಕೊಳ್ಬೋದು. ಅದರಲ್ಲಿ ಕರೆಸಿರೋ ಉದ್ದೇಶ ನಮ್ಮ ಸುನೀಲ್ ಹೆಗಡೆಯವರಾಗಲಿ ಅಥವಾ ಮುಖಂಡರು ಯಾರ್ಯಾರಿದ್ದೀರಿ, ನಮ್ಮನ್ನು ನೆನೆಸ್ಕೊಂಡಿದ್ದು ನಮಗೆ ಸುಕೃತ ಅಂತ ಭಾವಿಸ್ತೀವಿ. ಹಾಗೆ ಯಾವತ್ತೂ ಅಷ್ಟೇ, ನಾವೆಲ್ಲ ಒಟ್ಟಿಗೆ ಸೇರಿ ಈ ರೀತಿಯ ಸಮಾರಂಭಗಳನ್ನು ಮಾಡಿದ್ದು ದಾಂಡಿಯಾ ಇರ್ಬೋದು, ಸುಗಮ ಸಂಗೀತ ಕಾರ್ಯಕ್ರಮಗಳು, ಮತ್ತೆ ರಾಜಕೀಯ ರಾಜಕೀಯ ತರಲೇಬಾರ್ದು. ಸಿದ್ದರಾಮಯ್ಯ ಅವರು ಹೇಳಿದ್ರು, ಅದು ಯಾರೋ ನಮ್ಮನ್ನು ಬಂಧಿಸಿದ್ದಾರೆ, ಅವನು ಅಲ್ಲೇ ಬಡ್ಡಿಸಿದ್ರೆ ಸರಿ ಇರ್ತದೆ. ಹಾಗಾಗಿ ರಾಜಕೀಯ ಬೇಡ. ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಇವರು ಸಹ ಸುನೀಲ್ ಹೆಗಡೆಯವರು ರಾಜಕೀಯನ ಬಿಟ್ಟು ಈ ಕಾರ್ಯಕ್ರಮ ಮಾಡ್ತಿದ್ದಾರೆ. ಹಾಗಾಗಿ ಅವರಿಗೆ ಶುಭವನ್ನು ಕೋರೋಣ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಹೀಗೆ ಒಟ್ಟಾಗಿ ಒಂದು ಕಾರ್ಯಕ್ರಮವನ್ನು ಕೇಳಿ ನೋಡಿ ಹರಸಿ ಮನೆಗೆ ಖುಷಿಯಾಗಿ ಹೋಗಿ ಅಷ್ಟೇ ನಾನು ಕೇಳಿ ಕೇಳೋ ಸಾಧ್ಯ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ.
ಯಾರು ಹೇಳಿ? ಜಮೀರ್ ಅಹಮದ್.
ಏಯ್ ಜಮೀರ್ ಮಾತಾಡ್ತೆ ಮಾನ ಬರ್ತೀಯ ಇಲ್ಲಿ ದಾಂಡ್ಯ ನಾವು ದಾಂಡ್ಯ ಮಾಡ್ತೀವಿ. ಹೆಂಗೆ ದಾಂಡ್ಯ ಮಾಡ್ತೀವಿ ಗೊತ್ತಾ? ದೇವ್ರ ಮುಂದೆ ನಿಂತ್ಕೊಂಡ್ಬಿಟ್ಟು ಹಂಗೆ ಎಲ್ಲರ ಮೈಗೆ ರೋಸ ರೋಸ ಹೋಗ್ಬಿಡ್ಬೇಕು. ಈ ತರದೊಂದು ದಾಂಡ್ಯ ಸರ್ ಇಡೀ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ, ಪ್ರಪಂಚದಲ್ಲಿಲ್ಲ. ಹೋಗಿ ಸರ್, ಹೋಗಿ ಸರ್, ಸರ್ ಸುನೀಲ್ ಸರ್ ನಿಮ್ ಕಡೆ ಬರ್ತೀನಿ ಸರ್ ನಾನು. ನೀವು ಗೆದ್ಬಿಡಿ ಸರ್, ನಿಮ್ ಕಡೆ ಬರ್ತೀನಿ, ಹೋಗಿ ಸರ್.
Thank you.
ಯಾರಿದು? ಹುಚ್ಚ ವೆಂಕಟು. ಯಾವರದು? ನಮ್ಮ ಅಭಿಮಾನಿ ಕರೆದಿದ್ರು ನನ್ನ. ಯಾರೋ ಇಲ್ಲೇ ಇದ್ದಾರೆ ಹುಚ್ಚ ವೆಂಕಟು. ನಾನು ಸೇನೆಗೆ ಹಾಕೊಂತೀನಿ ಬಾರೋ ನೀನು, ಅಮೆರಿಕ ಪ್ರೆಸಿಡೆಂಟ್ ನೀನೇ. ಮ್ಯಾಜಿಕ್ ಸೋಮು ಅವರು ಚೆನ್ನಾಗಿ ಮಾಡಿದ್ರಲ್ವಾ? ಚೆನ್ನಾಗಿ ಮ್ಯಾಜಿಕ್ ಮಾಡಿದ್ರಲ್ವಾ? ನೀವು ಮೋಸ್ಟ್ಲಿ ಹಂಗೆ ಚಪ್ಪಾಳೆ ಹೊಡೆಯಲ್ಲ ಅಂತ ಕಾಣುತ್ತೆ. ಪಕ್ಕದಲ್ಲಿರುವ ನಿಮ್ಮ ಹಸ್ಬೆಂಡ್ನ ವೈಫ್ನ ಮಾಯ ಮಾಡ್ಬಿಟ್ರೆ ಗೊತ್ತಾಗುತ್ತೆ ನಿಮ್ಗೆ ಅಲ್ವಾ? ನೋಡಿ, ತುಂಬಾ ಜನ ನಗ್ತಾ ಇದ್ದೀರಾ, ಮಾಯ ಮಾಡ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಸೋಮು ಅವರೇ, ಟೇಕ್ the charge. ಯಾರು ಒಬ್ಬರನ್ನ ಎಗರ್ಸ್ಬಿಡಿ ಹೇಳ್ತೀನಿ. ಆಕ್ಚುಲಿ ಚಪ್ಪಾಳೆ ಹೊಡಿಬೇಕು, ಕಲಾವಿದರಿಗೆ ಚಪ್ಪಾಳೆ ಹೊಡಿಬೇಕು. ಅವಾಗ ಮಾತ್ರ ಯಾವತ್ತೂ ಅಷ್ಟೇ. ನಿಮ್ ತಂದೆ ತಾಯಿ ಒಂದ್ ಜೊತೆ ಎಕಡ ಕೊಡ್ಸಿದ್ದೀರಾ, ನಾನು ಎಕಡಾನು ಬರಲ್ಲ. ನೀವು ಚಪ್ಪಾಳೆ ಹೊಡಿಲ್ಲ ಅಂದ್ರೆ ನಾನು ಎಕಡಾನು ಬರಲ್ಲ ಇಲ್ಲಿಗೆ, ಅರ್ಥ ಆಯ್ತಾ? ಚಪ್ಪಾಳೆ ಹೊಡಿಬೇಕು. ಎಲ್ಲರಿಗೂ ಒಳ್ಳೇದಾಗ್ಲಿ. ದೇವ್ರು ಇವತ್ತು ಬೈಯಲ್ಲ. ಆಕ್ಚುಲಿ ಸ್ವಲ್ಪ ಕೆಟ್ಟ ಮಾತಾಡಿದ್ದೀನಿ, ಆದ್ರೂ ದೇವ್ರ ಮುಂದೆ ಬೈಯಲ್ಲ. Thank you,
thank you so much. ಬಾಯ್ದವೇ ಪ್ರಿಯ ವೀಕ್ಷಕರೇ, ಇವತ್ತೊಂದು ಇಂಟ್ರೆಸ್ಟಿಂಗ್ ಕತೆ ನಾನು ನಿಮ್ಗೆ ತಗೊಂಡು ಬಂದಿದ್ದೇನೆ. ಕರ್ನಾಟಕದ ದಾಂಡೇಲಿಯಲ್ಲಿ ಒಂದು ಅದ್ಭುತವಾದ ಕ್ರೈಮ್ ನಡೀತು ರೀ. ಕ್ರೈಮ್ ಹೇಗೆ ಅದ್ಭುತ ಅಂತ ಕೇಳ್ತೀರಾ? I want to tell you some example. ಮಂಡ್ಯದಿಂದ ಬಂದ ಮಂಜ ದಾಂಡೇಲಿಯಲ್ಲಿ ಸ್ಪೀಕರ್ಗೆ ಕರೆಂಟ್ ಬಿಡ್ತಾ ಇದ್ದ. ಪಕ್ಕದಲ್ಲೇ ಇದ್ದ ರವಿ ಏನ್ ಮಾಡಿದಾನೆ ಗೊತ್ತಾ? ಆ ಕರೆಂಟ್ ಅನ್ನ ತೆಗೆದು ಮಂಜಿನ ಬಿಟ್ಟಿದ್ದಾನೆ. ನೋಡ್ ನೋಡ್ತಿದ್ದಂತೆ ದಾಂಡೇಲಿ ಉತ್ಸವದಲ್ಲಿ ಮಂಜ ಕಲಾಸ್.
ಈ ಕಲಾಸಾದ ಮಂಜನಿಗೆ ಒಂದು ಭಯಂಕರ ಖಯಾಲಿ ಇತ್ತು ಕಣ್ರಿ, ಶಿಕ್ಷಕದವರಿಗೆ ಕರೆಂಟ್ ಬಿಡೋದು. ಇಂಥ ಮನುಷ್ಯ ಇವತ್ತು ದಾಂಡೇಲಿಯಲ್ಲಿ ಏನಾಗಿದ್ದಾನೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಬೈದವೇ ಪ್ರಿಯ ವೀಕ್ಷಕರೇ, ನಾನು ಒಂದು ಮಾತನ್ನ ಹೇಳ್ತೀನಿ. ಸೇಫ್ಟಿ ಅನ್ನೋದು ನಿಮ್ಮ ಕೈಯಲ್ಲಿದ್ರೆ, ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿದ್ರೆ, ನಿಮ್ಮ ಸುತ್ತ ಯಾವತ್ತೂ ಕ್ರೈಮ್ಗಳು ನಡೆಯಲ್ಲ. ಕ್ರೈಮ್ಗಳು ನಡಿಬಾರ್ದು ಅಂತ ಹೇಳಿದ್ರೆ ನಮ್ಮ ಜನನಾಯಕರು ಕೂಡ ತುಂಬಾ ಉತ್ತಮರಾಗಿರ್ಬೇಕು. ಅದಕ್ಕೆ ನಮ್ಮ ಸುನೀಲ್ ಹೆಗಡೆ ಸಾಹೇಬ್ರೆ best example. What I can say is choose him, elect him. ಇಂಥವ್ರು ಅಧಿಕಾರಕ್ಕೆ ಬಂದ್ರೆ ನಿಮ್ಮೆಲ್ಲರಿಗೂ ಸೇಫ್ಟಿ ಅಂತ ಹೇಳ್ತಾ ಇವತ್ತು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you so much.
Problem sir, problem ನೋಡಿ, ನೀವು ಆಪೋಸಿಟ್ ಪಾರ್ಟಿ, ಬಟ್ ಆದ್ರೂ ಫ್ರೆಂಡೇ ಅವ್ರಿಗೆ ಅಲ್ವಾ? ಆ ತರ.
ಎಲ್ರಿಗೂ ನಮಸ್ಕಾರ. ನೋಡಿ, ಇದು ಯಾವ್ದು ದಾಂಡೇಲಿ ಉತ್ಸವ ಅಂತೆ. ನಮ್ಮ ಸುನೀಲ್ ಇವ್ರು ಕರೆದ್ರು ಅಂತ ಬಂದೆ. ಹೇಳಿ ಅವರು, ಏನು ಸ್ವಾಮಿ, ದಾರಿಲಿ ಯಾವ್ದಾದ್ರು ಒಂದಾದ್ರೂ ಬಾರ್ ಬೇಡವಾ? ಬರೀ ಕಾಡು. ನಾವೇನು ಇಲ್ಲಿ ಹುಲಿ ಸಿಂಹ ಬೇಟೆ ಆಡಕ್ ಬರ್ತೀವಾ? ಬರಲ್ಲ. ನಿಮ್ಮನ್ನೆಲ್ಲ ನೋಡಕ್ ಬರ್ತೀವಿ, ಹಿಂಗೆ ಕುಂತು ಮಾತಾಡಕ್ ಬರ್ತೀವಿ. ನನ್ನ ದೇವರ ಮೇಲೆ ಕರ್ಸ್ಕೊಂಡ್ಬಿಟ್ಟ ಬೇಗ. ಆದ್ರೆ ನಾನು ಯಾವತ್ತೂ ಮರ್ತಿಲ್ಲ ಸ್ವಾಮಿ. ನಮ್ಮ ಸುನೀಲ್ ಹೆಗಡೆ ಅವರು ನಾನು ಬದುಕಿರ್ಬೇಕಾದ್ರೆ ತುಂಬಾ ಪಾರ್ಟಿ ಕೊಟ್ಟಿದ್ದಾರೆ. ಅವರು ಲೈಟ್ ಆಗಿ ತಗೊಂಡಿದ್ದಾರೆ, ನಿಮ್ಮ ಹತ್ರ ಹೇಳ್ಕೊಡಲ್ಲ ಅಷ್ಟೇ. ನಮಗೆ ಧೈರ್ಯ ಇದೆ, ಅವ್ರಿಗೆ ಧೈರ್ಯ ಇಲ್ಲ. ಪೊಸಿಷನ್ ಅಲ್ಲೆಲ್ಲ ಧೈರ್ಯ ಇದೆ ಅಲ್ವಾ? ಹಾ, ಬಹಳ ಚೆನ್ನಾಗಿ ಮಾಡ್ತೀರಾ. ಆದ್ರೆ ಯಾವತ್ತಾದ್ರೂ ಕುಡಿದಿದ್ರ ಸಾಹೇಬ್ರೆ ಅಂತ ಕೇಳಿದ್ರೆ ನೋ ವೇ, ಚಾನ್ಸೇ ಇಲ್ಲ, ನೋ ವೇ. ಇದೊಂದು ನಡೀತಾ ಚೆನ್ನಾಗಿ. ನೋಡಿ, ನಾನು ತುಂಬಾ ಹೊತ್ತು ಮಾತಾಡಕ್ ಬಂದಿಲ್ಲ ಇಲ್ಲಿ. ಎಂಟೂವರೆ ಮೇಲೆ ಫಸ್ಟ್ ಆಫ್ ಆಲ್ ನನ್ನ ಕರಿಬಾರ್ದು. ಮೇಲೆ ನಮ್ದು ಪಾರ್ಟಿ ಟೈಮ್ ಸ್ಟಾರ್ಟ್ ಆಯ್ತು. ಅಲ್ಲ ಮಂಜ, ಆ ಸ್ವಲ್ಪ ವೈರ್ ಬಿಡೋದು ಕಡಿಮೆ ಮಾಡು, ಎಲೆಕ್ಟ್ರಿಸಿಟಿ ಉಳಿಯುತ್ತೆ. ಬರ್ತೀನಿ ಸ್ವಾಮಿ, thank you.
Thank you so much. ಅಲ್ಲೇ ಇದೆ ಹತ್ತತ್ರ ವಾಯ್ಸ್ ಅಲ್ವಾ? ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೋಗಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ದಾಂಡೇಲಿ ಉತ್ಸವಕ್ಕೆ ನಾನು ಎಷ್ಟೇ ಬಿಸಿ ಇದ್ರು ಆ ದೇವರ ಹತ್ರ ಕೇಳ್ಕೊಂಡು ಪರ್ಮಿಷನ್ ತಗೊಂಡು ಬಂದಿದ್ದೇನೆ. ತುಂಬಾನೇ ಖುಷಿ ಆಗ್ತಾ ಇದೆ. ಅದರಲ್ಲೂ ನಮ್ಮ ಸುನಿಲ್ ಹೆಗಡೆ ಸಾಹೇಬರು ಇಷ್ಟೊಂದು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಅಂದ್ರೆ ಎಷ್ಟೊಂದು ಹೆಮ್ಮೆ ಅಲ್ವಾ? ನಾನು ಬದುಕಿರ್ಬೇಕಾದ್ರೆ ಎಷ್ಟೊಂದು ಕನಸುಗಳನ್ನ ಕಟ್ಕೊಂಡಿದ್ದೆ, ಕನ್ನಡ ಸಿನಿಮಾ ತುಂಬಾ ಎತ್ತರಕ್ಕೆ ಹೋಗ್ಬೇಕು, ಉತ್ತುಂಗಕ್ಕೆ ಹೋಗ್ಬೇಕು ಅಂತ. ಆದ್ರೆ ಆ ದೇವರು ಬೇಗ ನನ್ನ ಕರೆಸ್ಕೊಂಡ್ಬಿಟ್ಟ. ಆ ಕೆಲಸ ಇವತ್ತಿನ ಯಂಗ್ಸ್ಟರ್ಸ್ ಮಾಡ್ತಾ ಇದ್ದಾರೆ. ತುಂಬಾನೇ ಖುಷಿ ಇದೆ, ತುಂಬಾನೇ ಸಂತೋಷ ಆಗುತ್ತೆ. ನಮ್ಮ ಕಾಂತಾರ, ಕೆ ಜಿ ಎಫ್ ಚಿತ್ರಗಳು ಇವತ್ತು ಇಂಟರ್ನ್ಯಾಷನಲ್ ಅಲ್ಲಿ ಹೋಗಿರೋದು ನನಗೆ ತುಂಬಾ ಹೆಮ್ಮೆ ಅಂತ ಅನಿಸ್ತದೆ. ಎಲ್ರಿಗೂ ಒಳ್ಳೇದಾಗಲಿ.
ಎಲ್ಲಿರುವಂತ ದೇವರೆಲ್ಲರಿಗೂ ಒಳ್ಳೇದು ಮಾಡ್ಲಿ, ಎಲ್ಲರೂ ಚೆನ್ನಾಗಿ, ಎಲ್ಲರೂ ಚೆನ್ನಾಗಿದ್ರೆ ಮಾತ್ರ ನಾವು ಮೇಲೆ ಚೆನ್ನಾಗಿರ್ತೀವಿ. Thank you. ಅದ್ರಾಗೆ ನಾನೊಂದು ತಾಪದ ಕೊಯ್, ನನ್ನ ಹೆಸರು ನಿಕ್ಕಿ ಅಂತ. ಆ ಇಕ್ಕಿ ಅಲ್ಲ, ನಿಕ್ಕಿ. ನಮ್ಮೂರಿಗೆ ಮಂಡ್ಯದವರು ಒಬ್ಬರಿಗೆ ಮಾಡೋದು ದುಡ್ಡಿ. ಈ ಬೆಂಗಳೂರಿನ ಸಂತೆಗಳಿಗೆ ಮೂರು ವರ್ಷ ಆಯ್ತು. ನನ್ನ ನೆಂಡೂರು ಜಾಗ ಕೊಟ್ರು ನನ್ನ ಪಡಗುಡಿ ದೋಸ್ತುಗಳು. ನಮ್ಮೂರಿಗೆ ಸೆಕೆಂಡ್ ಹ್ಯಾಂಡ್ ಟಾಕೀಸ್ ಇದೆ, ನಾನಲ್ಲಿ ಬ್ಯಾಟ್ರಿ ಬಿಡ್ತೀನಿ. ಲೈಫ್ ಸಖತ್ತಾಗದೆ, ಅದ್ರ ರಾತ್ರಿ ನಿದ್ದೆ ಒಂದು ಬರುದಿಲ್ಲ. ಯಾಕೆ ಬರಲ್ಲ ಮಂಜಣ್ಣ? ಕಣ್ಣೂರಿಗೆಲ್ಲ ಎಲೆಕ್ಟ್ರಿಸಿಟಿ ಬಿಡ್ತದೆ, ನಿದ್ದೆಯಲ್ಲಿಂದ ಬರ್ತದೆ ಅಲ್ವಾ? ಒಳ್ಳೇದಾಗ್ಲಿ, thank you. Ninasam Satish ಅಣ್ಣ ಸಖತ್ತು
ಅಲ್ವಾ? ಮೀಸೆ ಮೀಸೆ ನಾಟಿ ಕೋಳಿ ಹೆಂಗೋ? ಆ ನಾಟಿ ಕೋಳಿ ಬೇಕಾದ್ರೆ ಈಗ ನಾಟಿ ಕೋಳಿ ಬದ್ಮಾಶ್ ತೆಗೆದು ಬಿಟ್ಟ ಅಂದ್ರೆ ಪಗಿಸ್ಕೊಂಡ್ಬಿಡ್ಬೇಕು. ಅಲ್ಲ, ಯಾಕೋ ಆ ನಾಟಿ ಕೋಳಿ ನನ್ನ ಹತ್ರ ಕೊಡಿಸೋ ಮೀಸೆ. ಒಂದೇ ಒಂದ್ಸಲ ಗಡ್ಡದ ಕೇಳ್ಬಿಟ್ಟು ಹೇಳ್ಬಿಡ್ತಿರ್ತಾರೆ. ಗಂಡು ಯಾರು? ಸೀಗಡಿ ಸಿದ್ಧ ಆಯ್ತವ್ರೆ, ಜಸ್ಟ್ ರಿಲೀಸ್ ಆಯ್ತವ್ರೆ, ಅವ್ರಿಗೆ ಹೇಳ್ಬಿಟ್ಟು ಮಾತಾಡ್ಬಿಡ್ತಿರ್ತಾರೆ. ನನ್ನ ಏಜ್ಗಾದ್ರೂ ಸ್ವಲ್ಪ ಮರ್ಯಾದೆ ಕೊಡು. ಮರ್ಯಾದೆ ಬೇಕಾದ್ರೆ ನಿಮಗೆ ಮರ್ಯಾದೆ ಬದ್ಮಾಶ್. ಸೀಗಡಿ ಸಿದ್ಧರಿಗೆ ಹೇಳ್ಬಿಟ್ಟು ಈಗ ಸೀದಾ ಒಳಗಡೆ ಹಾಕ್ಸಿ ರುಬ್ಬಿಸ್ಲಿಲ್ಲ ಅಂತಂದ್ರೆ ತಲೆ ಮೇಲೆ ಬಿಟ್ಟರೆ ಪಂಗಿಸ್ಕೊಂಡ್ಬಿಡ್ಬೇಕು ನಾನು ಮಗನೇ. ನಾಟಿ ಕೋಳಿ ಬೇಕೇನೋ ನಿಮಗೆ? ನಾಟಿ ಕೋಳಿ.
Thank you ದೊಡ್ಡಣ್ಣ ಮುಖ್ಯಮಂತ್ರಿ ಚಂದ್ರು. ಆಕ್ಚುಲಿ ತಂದೆ ತಾಯಿ ಸಮಾನರಾದಂತ ಎಲ್ಲ ಗುರು ಹಿರಿಯರಿಗೆ, ಆಕ್ಚುಲಿ ನಮ್ಮ ಸೆಲೆಬ್ರಿಟೀಸ್ಗೆ ಒಂದ್ ಹೇಳಕ್ ಇಷ್ಟಪಡ್ತೀನಿ ಜನ. ಆಕ್ಚುಲಿ ಹೆಣ್ಮಕ್ಳು ಹಚ್ಕೊಳ್ಳೋ ಅರ್ಶಿನ ಕುಂಕುಮನ ಬಾವುಟ ಮಾಡ್ಕೊಂಡು ಬದುಕೋರು ನಾವು. ಬಾವುಟ ಮುಟ್ಟಿದ್ರೆ ಬಿಡಲ್ಲ ಜನ, ನಮ್ಮ ಹೆಣ್ಮಕ್ಳನ್ನ ಮುಟ್ಟಿದ್ರೆ ಬಿಡ್ತೀವಾ? ಆಕ್ಚುಲಿ ಒಂದ್ ಹೇಳ್ತೀನಿ, ಆಕ್ಚುಲಿ ಏನೋ ಒಂದ್ ಆಗುತ್ತೆ ಜನ ಅಲ್ವಾ? ಸರಿ ತಪ್ಪಾಗುತ್ತೆ, ಒಳ್ಳೇದಾಗುತ್ತೆ. ಆಕ್ಚುಲಿ ಮನುಷ್ಯ ಅಂತ ಹುಟ್ಟಿದ್ಮೇಲೆ ಏನೋ ಒಂದ್ ಆಗುತ್ತೆ ಜನ. ಅದೆಲ್ಲ ಮರಿಬೇಕು, ಅದೆಲ್ಲ ಮರೆತು ಆಕ್ಚುಲಿ ಒಳ್ಳೇದ್ ಮಾಡ್ಕೊಂಡು. ಸರ್ ಒಂದ್ ಕೇಳ್ಕೊಂತೀವಿ ಜನ, ಏನಂದ್ರೆ ಯಾರೋ ಒಬ್ರು ಇವತ್ತು ನಾವು ಬರ್ತಾ ಇರ್ತೀವಿ ಜನ, ಕಾರಲ್ಲಿ ಬರ್ತಾ ಇರ್ತೀವಿ, ಯಾವ್ದೋ ಒಂದು ಕಾಸ್ಟ್ಲಿ ಕಾರಲ್ಲಿ ಬರ್ತಾ ಇರ್ತೀವಿ ಜನ, ಪಕ್ಕದಲ್ಲಿ ಬರ್ತೀರಾ, ಆಕ್ಸಿಡೆಂಟ್ ಆಗ್ಬೋದು ನಿಮ್ಗೆ ಅಲ್ವಾ? ಅಲ್ವಾ ಜನ? ಆಕ್ಚುಲಿ ನಾ ಕೇಳ್ಕೊಳ್ಳೋದು ಒಂದೇ, ಯಾರಿಗೂ ಅಷ್ಟೇ, ನಿಮ್ ಫ್ಯಾಮಿಲಿ ನೋಡ್ಕೊಳ್ರಿ ಫಸ್ಟ್. ಆಕ್ಚುಲಿ ನಿಮ್ ಫ್ಯಾಮಿಲಿ ನೋಡ್ಕೊಳ್ರಿ, ನಿಮ್ ನಿಮ್ ಸಂಸಾರ ನೋಡ್ಕೊಳ್ರಿ, ಆಮೇಲೆ ಸೆಲೆಬ್ರಿಟೀಸ್ ಜನ. ನಾವು ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರ, ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ ಜನ. Thank you ಜನ, ಒಳ್ಳೇದಾಗಲಿ ಜನ. Thank you.
भाइयों बहनों, आप इतने खूब आप इतने आप लोग इतने अच्छे कलाकार हैं। इधर हमारे सोनू सोनू सोमू जी है, जो मेरे नाम की तरह ही उसका सोमू है। बहुत खुशनसीब हूँ कि मैं इतना गाना गा पा रहा हूँ कन्नड़ा में। अब ಮುಂಗಾರು ಮಳೆ का जो गाना था, ಮುಂಗಾರು ಮಳೆ जो गाना इतना हिट दिया है मुझे, इतना नाम दिया है, मुझे कभी कभी लगता है कि अ, मैं इधर का ही जन्म किया जन्म हुआ है मेरा, अ, कर्नाटका का ही हूँ मैं। अगर अ, अ, दूसरे जन्म, अगले जन्म हो तो मैं सिर्फ अ, खुदा से इतना ही अ, मांगता हूँ कि मैं कर्नाटका में ही जन्म लूँ और आपके साथ भजने गा पाऊँ। और मेरा जो अ, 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 जो गाना है अ, हिंदी का जो जो अभी मुझ में कभी बाकी तो
ಒಂದು ಹತ್ತು ರೂಪಾಯಿ ಒಂದು ಹತ್ತು ರೂಪಾಯಿ ಒಂದು ಹತ್ತು ರೂಪಾಯಿ ಒಂದು ಬಾಳೊಂದು ಅರಳೆಣ್ಣೆ ಪೇಟೆ, ಇಲ್ಲಿ ಒಬ್ಬಕ್ಕೊಂದು ಒಂದೊಂದು ತೀಟ, ಹತ್ತು ರೂಪಾಯಿ ಒಂದು ಹತ್ತು ರೂಪಾಯಿ ಒಂದು ಹತ್ತು ರೂಪಾಯಿ ಒಂದು
ಹಿಂಗ್ ಬರ್ತಿರುತ್ತೆ. ಇವರೇ ಒಂದು ಬ್ಯೂಟಿಫುಲ್ ಸಾಂಗ್ ಹಾಡಿದ್ದಾರೆ, ಯಾವ್ದು ಗೊತ್ತಾ?
ಒಂದು ಎಡಗಾಲು ಒಂದು ಬಲಗಾಲು, ಒಮ್ಮೆ ಅದು ಹಿಂದೆ ಒಮ್ಮೆ ಇದು ಮುಂದೆ.
ಅಲ್ವಾ? ಅವ್ರದ್ದು ಕೆಂಪೇಗೌಡ ಸಿನಿಮಾ ಡೈಲಾಗ್ ಹೇಗಿದೆ? ಏಯ್, ಏನ್ ಹಂಗೆ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನ್ನ ಈ ಜಾಗಕ್ಕೆ ಕರ್ಕೊಂಡು ಬಂದಿದ್ದು. ನಿನಗೆ ಪ್ರಮೋಷನ್ ಕೊಟ್ಟಿರೋದು ನಿನ್ ಡಿಪಾರ್ಟ್ಮೆಂಟ್, ಆದರೆ ಮಾಗಡಿ ರೋಡಿಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇಂಡಿಯಾದ ಮ್ಯಾಪ್ ನಲ್ಲಿ ಇಲ್ದಿರೋ ನಿನ್ ಡಿಸ್ಟ್ರಿಕ್ಟ್ಗೆ, ಕರ್ನಾಟಕ ಮ್ಯಾಪ್ ನಲ್ಲಿ ಇಲ್ದಿರೋ ಊರಿಗೆ ಕರೆಸಿ ನನಗೆ ನನಗೆ ಆ ಬಿಟ್ಟೆ ಅಲ್ಲ. ಈಗೇನ್ ಮಾಡ್ತೀಯ? ಇದು ನನ್ನೂರು, ನನ್ನ ಏರಿಯಾ. ನಾನು ಬೆಂಗಳೂರಿನಲ್ಲಿ ಹುಡುಗಿದ್ರೆ ಉಡುಪಿ, ಮಂಗಳೂರು ಹಾರ್ಬರ್ ನಡ್ದು ಹೋಗುತ್ತೆ. ಕೈ ಎತ್ತಿ ದಡ್ಡ ಅಂದ್ರೆ ರಿಯಲ್ ಎಸ್ಟೇಟ್ ಎದುರಾಗುತ್ತೆ. ಇದು ಆರುಮುಖ ಕೋಟೆ ಕಣೋ.
अरे पुजारा को इधर उसी के लिए रखा है, उधर क्या कर रहे हो तुम? अरे श्री इधर देखो थोड़ा, उधर क्या देख रहे हो, बाल पीछे आ रहे हैं ना।
Thank you sir, thank you so much, thank you.
ಬಯಸ್ತಾ ಇದ್ರಿ ಏನ್ ಕಾರಣ? ಹ್ಮ್. ನೋಡಿ, ನೀವು ಕೇಳಿದ ಅಷ್ಟೂ ಕೃತಿಗಳನ್ನ ಆ ಕಪಾಟಲ್ಲಿ ಇಟ್ಟಿದ್ದೀನಿ. ಇದನ್ನ ಮುಟ್ಟಿದಾಗ ನಾನು ಅದನ್ನ ಮುಟ್ಟೋದಿಲ್ಲ. ತಗೊಳ್ಳಿ. ಈ ಕಾರ್ಯಕ್ರಮಕ್ಕೆ ಶೋಭೆ ಹಾಗೂ ಈ ಒಂದು ಅದ್ಭುತ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದಂಥ ನಿಮ್ಮೆಲ್ಲರಿಗೂ ನಾನು ಶಿರಸಾವಹಿಸಿ ನಮಸ್ಕಾರ ಮಾಡ್ತೀನಿ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶ್ರೋತೃಗಳು, ಕೇಳಿದಂಥ ಶ್ರೋತೃಗಳು ಹಾಗೂ ನೋಡಿದಂಥ ವೀಕ್ಷಕರಿಗೆ ಇಲ್ಲಿ ಸುರೇಂದ್ರ ಪ್ರಸಾದ್ ನಮಸ್ಕಾರ ಮಾಡ್ತಾರೆ. Thank you, ಧನ್ಯವಾದ, ಧನ್ಯವಾದ.
ಯಾರು ಯಾಕೆ ಗೊತ್ತಾ? ಯಾಕೆ ಹೇಳಿ ನೆನೆಸ್ಕೊಳ್ಳಿಲ್ಲ ಇಲ್ಲಿ ನೋಡಿ, ಬರೀ ರಾಜಕೀಯ ಅಲ್ವಾ, ಬರೀ ಬಿಜೆಪಿ ಕಾಂಗ್ರೆಸ್. ನಿಜವಾಗ್ಲೂ ಒಂದು ಪ್ರಜಾಕೀಯ ಅಂತ ಇದೆ ಇಲ್ಲಿ. ಆ, ಎಲ್ಲ ಪ್ರಜ್ಞಾವಂತರಾಗಬೇಕು ನೋಡಿ. ಈ ತರ ಬರೀ ಭಾಷಣ ಕೇಳ್ಬಿಟ್ಟು ನೋಡಿ ಓಟ್ ಹಾಕಿ ಅಂದ್ರೆ ಓಟ್ ಹಾಕ್ಬಿಡ್ತೀರಲ್ವಾ ನೀವು? ನಿಜವಾಗ್ಲೂ ಹೇಳ್ತೀನಿ, ಓಟ್ ಹಾಕಿ. ಯಾಕೆ ಅಂತಂದ್ರೆ ನಮ್ಮ ಸುನೀಲ್ ಹೆಗಡೆ ನಿಜವಾಗ್ಲೂ ನಿಜವಾಗ್ಲೂ ಒಂಥರ ಪ್ರಜ್ಞಾವಂತರವರು ಅಲ್ವಾ? ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಕಾರ್ಯಕ್ರಮ, ಒಳ್ಳೆ ಆಲೋಚನೆ ಮಾಡಿದ್ದಾರೆ. ಚೆನ್ನಾಗಿ ಮಾಡಿ ಸರ್, ಒಳ್ಳೇದಾಗ್ಲಿ. I like it, I like it. ಕಾಡುವುದಲ್ಲದೆ ಕರೆಯಲ್ಲಿ ಕಾಡುವುದು ಕಾಂತ, ಮೋಹದ ಬಲೆಯಲ್ಲಿ ಅಲೆದಾಡುತ್ತಿರುವ ನನಗೆ ನಿನ್ನ ರೂಪದ ಬಲೆಯಲ್ಲಿ ಒಂದು ನೆಲೆ ಕೊಟ್ಟರೆ ನೀನು ಅಬಲೆಯಲ್ಲ ಕಾಂತ, ಅಬಲೆಯಲ್ಲ. Thank you.
Yogi sir, ಅವ್ರದ್ದೊಂದು ತೆಗೀರಿ.
ನಾರಾಯಣ ಸುಲ್ತಾನ ಮಾತ್ರೆ ತಗೊಂಡ್ರೆ ಹೋಗೋಣ. ಏನು ಸ್ವಾಮಿ, ಮಾತ್ರೆ ತಗೊಂಡ್ರ? ವಯಸ್ಸಾದವ್ರನ್ನ ನೆನೆಸ್ಕೊಳ್ಳೋ ತುಂಬ ಸಂತೋಷ ಆಯ್ತು. ಬಹುಶಃ ಈ ಥರದ್ದು.